ನಮಸ್ಕಾರ ಎಲ್ರಿಗೂ, ನಾನಿವತ್ತು ಬಿಸಿಬೇಳೆ ಬಾತ್ ತೋರಿಸ್ಕೊಡ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ಮನೇಲಿ ಒಂದ್ಸಲ ಮಾಡಿ ನೋಡಿ. ಮೊದಲು ನಾನಿಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಒಂದು ಪಾವು ಅಕ್ಕಿ ಹಾಗೆ ಒಂದು ಪಾವು ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಅಕ್ಕಿ ಎಷ್ಟು ಹಾಕ್ತೀರಾ ಅಷ್ಟೇ ಪ್ರಮಾಣದ ತೊಗರಿಬೇಳೆ ಹಾಕಿದ್ರೆ ಬಿಸಿಬೇಳೆಬಾತು ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೊದಲು ನಾನಿಲ್ಲಿ ಎರಡೂ ತೊಗರಿಬೇಳೆ ಹಾಗೆ ಅಕ್ಕಿನ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಬೀನ್ಸು ಹಾಗೆ ಒಂದು ಗೆಡ್ಡೆಕೋಸು ಹಾಗೆ ಒಂದೂವರೆಯಷ್ಟು ಕ್ಯಾರೆಟ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ ಜೊತೆಲಿ ಬೇಯಿಸೋದಕ್ಕೆ. ನಂತರ ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಮುಕ್ಕಾಲು ಬಟ್ಲಷ್ಟು ಕಡಲೆ ಬೀಜನ ಹಾಕಿ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸಬೇಕು. ನೀವು ಯಾವ ಬಟ್ಲಲ್ಲಿ ಅಕ್ಕಿ ಹಾಕಿರ್ತೀರ ಸೇಮ್ ಅದೇ ಬಟ್ಲಲ್ಲಿ ಟೋಟಲು ಆರು ಕಪ್ಪು ನೀರನ್ನ ಅದಕ್ಕೆ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಎರಡು ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ಬಿಸಿಬೇಳೆಬಾತಲ್ಲಿ ನಾವು ಎಷ್ಟು ಕ್ವಾಂಟಿಟಿನ ಹಾಕ್ತೀವಿ ನೀರು ಅದ್ರ ಮೇಲೆ ಬಿಸಿಬೇಳೆಬಾತು ಚೆನ್ನಾಗಾಗತ್ತೆ. ಹಾಗಾಗಿ ನಾನು ಒಂದು ಕಪ್ ಅಕ್ಕಿಗೆ ಆರು ಕಪ್ಪು ನೀರನ್ನ ಸೇರಿಸ್ತಿದ್ದೀನಿ. ಕೊನೆಯಲ್ಲಿ ನಾಲ್ಕು ಕಪ್ಪು ನೀರು ಸೇರಿಸ್ತೀನಿ. ಟೋಟಲು ಹತ್ತರಿಂದ ಹನ್ನೊಂದು ಕಪ್ಪು ನೀರು ಸೇರಿಸಿದ್ರೆ ಬಿಸಿಬೇಳೆಬಾತು ಕರೆಕ್ಟಾಗಿ ಆಗುತ್ತೆ. ನಂತರ ನಾನಿಲ್ಲಿ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ತಗೊಂಡು ಅದನ್ನು ಸ್ವಲ್ಪ ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಕುಕ್ಕರು ಎರಡು ವಿಷಲ್ ಆದಮೇಲೆ ಬೇರೆ ದಪ್ಪ ಪಾತ್ರೆಯಲ್ಲಿ ನೀವು ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ ಅದು ಚಿಟಪಟ ಅಂತ ಅಂದಮೇಲೆ ನಾಲ್ಕು ಬ್ಯಾಡ್ಗಿ ಹಾಗೆ ಒಂದು ಸ್ವಲ್ಪ ಗೋಡಂಬಿನ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ಹುರಿರಿ. ಜಾಸ್ತಿ ಏನು ಕಲರ್ ಬರೋದು ಬೇಡ. ತುಪ್ಪ ಬಿಸಿ ಇರೋದ್ರಿಂದ ಬೇಗ ಕಾದ್ಬಿಡುತ್ತೆ. ಆದಷ್ಟು ಫ್ಲೇಮ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಆನಂತರ ನೀವು ಒಂದು ನಾಲ್ಕು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ಎರಡು ಹಣ್ಣಾಗಿರೋವಂಥ ಟೊಮೆಟೊನ ಹಾಕಿ ಚೆನ್ನಾಗಿ ಅದನ್ನು ಕೂಡ ಬಾಡಿಸ್ಕೊಳ್ಳಿ.
ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದರೆ Niveditha's Channelನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಟೊಮೆಟೊ ಫುಲ್ ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಹಿಂಗನ್ನ ಹಾಕ್ಬಿಟ್ಟು ಅದನ್ನು ಕೂಡ ಬಾಡಿಸ್ಕೊಳ್ಳಿ. ಅದಾದಮೇಲೆ ಒಂದು ಚಿಕ್ಕ ಕಪ್ಪಲ್ಲೇ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ಬಿಟ್ಟು ಅದನ್ನು ಕೂಡ ನೀವು ಬಾಡಿಸ್ಕೋಬೇಕಾಗತ್ತೆ. ನಂತರ ನೀವು ಹುಣಸೆ ಹುಳಿನ ಹಾಕ್ಬಿಟ್ಟು ಅದನ್ನು ಕೂಡ ಕುದಿಯೋದಕ್ಕೆ ಬಿಡಬೇಕು. ಹುಣಸೆ ಹುಳಿ ಹಾಕಿದ್ಮೇಲೆ ನೀವು ಸ್ವಲ್ಪ ಉಪ್ಪು ಹಾಕಬೇಕು. ನೀವು ಆಲ್ರೆಡಿ ಅನ್ನಕ್ಕೂ ಕೂಡ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕಿ. ನಂತರ ನಾನಿಲ್ಲಿ ಒಂದು ಒಂದು ಸ್ಪೂನಷ್ಟು ಬೆಲ್ಲದ ತುರಿನ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಉಪ್ಪು ಹುಳಿ ಮತ್ತು ಸಿಹಿ ಎಲ್ಲ ಸೇರಿದ್ರೆ ರುಚಿಯಾಗಿ ಬರುತ್ತೆ. ಆಮೇಲೆ ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡ್ರನ್ನ ಒಂದು ಐದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಕೂಡ ಐದು ಸ್ಪೂನಷ್ಟು ಬಳಸಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮಸಾಲೆಗೆ. ನಂತರ ನಾನಿಲ್ಲಿ ಪೌಡರ್ ಹಾಕಿದ್ಮೇಲೆ, ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ಮೇಲೆ ನಾನು ಯಾವ ಕಪ್ಪಲ್ಲಿ ನೀರು ಮೆಷರ್ ಮಾಡಿದ್ನೋ ಅದೇ ಸೇಮ್ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ನೀರನ್ನ ಹಾಕಿಬಿಟ್ಟು ಅದನ್ನು ಒಂದು ಐದು ನಿಮಿಷಗಳ ಕಾಲ ಕುದಿಯೋಕೆ ಬಿಡ್ತೀನಿ ಲೋ ಫ್ಲೇಮಲ್ಲಿ. ಅಕ್ಕಿ ಮತ್ತು ಬೇಳೆದು ಪ್ರೆಷರ್ ಇಳಿದ್ಮೇಲೆ ನೀವು ಈ ಮಸಾಲೆ ಒಳಗಡೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಮುಂದೆ ಕೂಡ ಒಂದು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ತೀನಿ. ಟೋಟಲ್ಲು ಒಂದು ಕಪ್ ಅಕ್ಕಿಗೆ ಒಂದು ಹತ್ತರಿಂದ ಹನ್ನೊಂದು ಕಪ್ಪಷ್ಟು ನೀರು ಸೇರಿಸಿದ್ರೆ ಬಿಸಿಬೇಳೆಬಾತ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ.
ಕೊನೆಯಲ್ಲಿ ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೀವು ಉಪ್ಪನ್ನ ಆದಷ್ಟು ನೋಡಿಕೊಂಡು ಹಾಕ್ತಾ ಬಂದರೆ ಒಳ್ಳೆಯದು, ಏಕೆಂದರೆ ಪುಡಿಲೂ ಕೂಡ ಉಪ್ಪಿನಂಶ ಇರುತ್ತೆ. ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಕುದಿಸಿದ್ರೆ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ನನ್ನ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ನಿಮ್ಮೆಲ್ರಿಗೂ ಕೂಡ.